ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಹಬ್ಬ ಆದ್ರಿಂದ ರವೆಲ್ chakli ಮಾಡೋ ತೋರಿಸ್ತಾ ಇದ್ದೀನಿ. ಈಗಾಗಲೇ ಹೆಸರುಬೇಳೆ chakli, ಹುರ್ಗಡ್ಲೆ chakli, ಸುಮಾರು ತರ chakliನ ಶೇರ್ ಮಾಡಿದ್ದೆ. ಸೊ ಇದು ಬಿಗಿನರ್ಸ್ ಕೂಡ ಸಿಂಪಲ್ ಆಗಿ ಮಾಡುವಂತ chakli, ಕಷ್ಟನೇ ಇಲ್ದಂಗೆ ಮಾಡ್ಕೋಬಹುದು. ಮೊದಲು ಒಂದು ಕಡಾಯಿನ ಬಿಸಿ ಇಟ್ಕೊಂಡು ಎರಡು ಕಪ್ ಆಗಷ್ಟು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಇದು ದೋಸೆ ಅಕ್ಕಿನ ಚೆನ್ನಾಗಿ ತೊಳೆದು ಮನೆಯಲ್ಲೇ ಒಣಗಿಸಿ ಬೀಸಿರೋ ಅಂಥದ್ದು ಹಿಟ್ಟು ನುಣ್ಣಗಿದೆ, ಬನಿಯಾಗಿದೆ. ಇದ್ರಲ್ಲಿ chakli ಚೆನ್ನಾಗಾಗತ್ತೆ ನೋಡಿ. ಬಿಸಿ ಮಾಡಬಾರ್ದು ತುಂಬಾ, ಸುಮ್ಮನೆ ಕೈನಲ್ಲಿ ಮುಟ್ಟಿದ್ರೆ ಬೆಚ್ಚಗಿರ್ಬೇಕು. ಹಿಟ್ಟನ್ನ ಜಸ್ಟ್ ಬೆಚ್ಚಗ್ ಮಾಡ್ಕೋಬೇಕು, ಗರ್ಗರಿಯಾಗಿ ಬರುತ್ತೆ. ಎರಡು ಕಪ್ ಅಷ್ಟು ನೀರ್ನ ಬಿಸಿಗೆ ಇಟ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಎರಡು ಕಪ್ ತಗೊಂಡಿರ್ತೀವಿ, ಅದೇ ಅಳತೆನಲ್ಲಿ ಅದೇ ಕಪ್ನಲ್ಲಿ ಎರಡು ಕಪ್ ನೀರು. ನೀರು ಚೆನ್ನಾಗಿ ಕುದಿಯುವಾಗ ಒಂದ್ ಕಪ್ ಅಷ್ಟು ಚಿರೋಟಿ ರವೆ, ಸಣ್ಣ ರವೆ, ಹೋಳಿಗೆ ರವೆ ಅಂತ ಇರುತ್ತಲ್ಲ, ಸಣ್ಣ ರವೆ, ಅದನ್ನ ತಗೊಳ್ಳಿ. ನೀರ್ ಕುದಿಯುವಾಗ ಉರಿನ ಪೂರ್ತಿ ಸಣ್ಣಗಿಟ್ಕೊಂಡು ಇದು ಉಪ್ಪಿಟ್ಟು ಮಾಡಂಗೆ ನಾವು ಚೆನ್ನಾಗಿ ಸೊ ಸ್ವಲ್ಪನೇ ರವೆ ಹಾಕೊಂಡು ಈ ತರ ತಿರುಗಿಸ್ತಾ ಬರ್ಬೇಕು. ಇದು ದಪ್ಪ ರವೆ ಏನಾನ ತಗೋತೀನಿ ಅಂತ ಅಂದ್ರೆ, ಇದು ಸಿಗ್ಲಿಲ್ಲ ಅಂತ ಅಂದ್ರೆ ಮಿಕ್ಸಿನಲ್ಲಿ ಪುಡಿ ಮಾಡ್ಕೋಬಹುದು. ಬಟ್ ಅದು ಒಂಥರ ಸಣ್ಣ ಪುಡಿ ಆಗ್ಬಿಟ್ರೆ ಚೆನ್ನಾಗಿರಲ್ಲ. ಹಿಂಗೆ ಒಂದೇ ಸಮ ಸಣ್ಣ ರವೆ ಇದ್ರೆ ಚೆನ್ನಾಗಿರುತ್ತೆ, chakli ಗರ್ಗರಿಯಾಗಿ ಚೆನ್ನಾಗ್ ಬರುತ್ತೆ. ನೋಡಿ, ಸಣ್ಣ ಉರಿನಲ್ಲೇ ಇಟ್ಕೊಂಡು ಒಂದು ಒಂದೂವರೆ ನಿಮಿಷ ಈ ತರ ಮಿಕ್ಸ್ ಮಾಡ್ಕೊಂಡು ಗಂಟೆಲ್ಲ ಒಡ್ಕೊಂಡು ಗ್ಯಾಸ್ನ ಆಫ್ ಮಾಡ್ಬಿಡಿ. ಆಮೇಲೆ ಮತ್ತೆ ಈ ತರ ತಿರುಗಿಸ್ಕೊಳ್ಳಿ. ಒಂದ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ಳಿ, ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡಿದೀನಿ. ಹಾಕೊಂಡು ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಒಳ್ಳೆ ಬೆಣ್ಣೆ ತರ ಆಗಿದೆ. ಈ ಹದಕ್ಕೆ ಇರ್ಬೇಕು. ಗಂಟೆಲ್ಲ ಒಡೆದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಕಾವ್ನಲ್ಲೇ ಬಿಡಿ, ಗ್ಯಾಸ್ನ ಆಫ್ ಮಾಡಿ. ನಾನಿವತ್ತು ಬಳಸಿರೋ ಅಂಥದ್ದು ಅಗ್ಯಾರೋ ಅವ್ರದ್ದು ರಾಯಲ್ ಹನಿ ಕೊಂಬೋ ಕಡಾಯಿ. ನೋಡಿ, ಅಕ್ಕಿ ಹಿಟ್ಟನ್ನ ಬೆಚ್ಚಗೆ ಮಾಡ್ಕೊಂಡಿದ್ವಲ್ಲ, ಅದನ್ನೊಂದು ಮಿಕ್ಸಿಂಗ್ ಬೌಲ್ಗೆ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ನೋಡಿ ಹಾಕೊಳ್ಳಿ ಉಪ್ಪು, chakliಗೆ ಜಾಸ್ತಿ ಆದ್ರೆ ತಿನ್ನಕ್ಕಾಗಲ್ಲ. ಒಂದ್ ಸ್ಪೂನ್ ಅಷ್ಟು ಜೀರಿಗೆ, ಒಂದ್ ಎರಡ್ ಸ್ಪೂನ್ ಅಷ್ಟು ಬಿಳಿ ಎಳ್ಳು, ಖಾರ ಇಷ್ಟಪಡೋರು ಒಂದ್ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ ಹಾಕೋಬಹುದು. ಕೆಲವರು ಬೆಳ್ಳಗಿರ್ಬೇಕು chakli ಅಂತ ಅಂದ್ರೆ ಈ ಖಾರದ ಪುಡಿನ ಸ್ಕಿಪ್ ಮಾಡ್ಕೊಳ್ಳಿ, ಎಣ್ಣೆ ಬದಲಿಗೆ ನೀವು ಬೆಣ್ಣೆ ಬಳಸ್ಕೊಳ್ಳಿ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಕಾಯಿಸ್ಬಿಟ್ಟು ಚೆನ್ನಾಗಿ ಬಿಸಿ ಇದ್ದಂಗೆ ಹಾಕೋಬೇಕು. ಹಾಕೊಂಡು ಎಣ್ಣೆ ಮತ್ತೆ ಈ ಅಕ್ಕಿ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಬೇಕು. ಈ ತರ ಕೈನಲ್ಲೇ ಒಂದಕ್ಕೊಂದು ಬೆರೆಸಿ ಈ ತರ ಈ ತರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ರವೆ ಇರುತ್ತಲ್ಲ, ಇದು ಅಷ್ಟೇ ಸ್ವಲ್ಪ ಬೆಚ್ಚಗಿದ್ದಂಗೆ ಹಾಕೊಳ್ಳಿ. ಸೊ ಚೂರು ಬಿಸಿ ಇತ್ತು ಅಂತ ಅಂದ್ರೆ ಮೆತ್ತಗಾಗ್ತವೆ chakli. ಬೆಚ್ಚಗಿರ್ಬೇಕು ರವೆ, ತುಂಬಾ ಬಿಸಿ ಇರಬಾರ್ದು. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರವೆ ಮತ್ತೆ ಅಕ್ಕಿ ಎಲ್ಲ ಹೊಂದಿಸ್ಕೊಂಡ್ಮೇಲೆ ಚುಚೂರ್ ನೀರ್ ಹಾಕೊಂಡು ನೀರ್ ಸೇರಿಸ್ಬೇಕು. ಆ ಒಂದು ಕಾಲ್ ಕಪ್ ಇಂದ ಅರ್ಧ ಕಪ್ ಅಷ್ಟು ಹಿಡ್ಸುತ್ತೆ, ನೋಡ್ಕೊಂಡು ಹಾಕೊಳ್ಳಿ. ತುಂಬಾ ಗಟ್ಟಿನೂ ಇರಬಾರ್ದು, ತುಂಬಾ ಸಾಫ್ಟು ಇರಬಾರ್ದು. ನೋಡ್ಕೊಂಡು ಹದವಾಗಿ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಚೆನ್ನಾಗಿ ನಾದ್ಕೋಬೇಕು ಈ ರೀತಿ. ಆ ನಾದೋದ್ರಿಂದನೇ chakli ಎಲ್ಲೂ ಕಟ್ಟಾಗಲ್ಲ. ನೀವು ಕಡಲೆ chakli ಎಲ್ಲ ಮಾಡ್ತೀವಲ್ವಾ, ಆವಾಗ ಏನಾನ ಕಡಲೆ ಜಾಸ್ತಿ ಆಯ್ತು ಅಥವಾ ಎಣ್ಣೆ ಜಾಸ್ತಿ ಆಯ್ತು ಅಂತ ಅಂದ್ರೂ ಕಟ್ ಕಟ್ ಆಗುತ್ತೆ. ಈ ರವೆ chakli ಹಂಗೇನ್ ಎದ್ರುಕೊಳಂಗಿಲ್ಲ, ಹೊಸದಾಗಿ ಮಾಡೋರು ಕೂಡ ತುಂಬಾ ಸಿಂಪಲ್ ಆಗಿ ಮಾಡ್ಬೋದು. ನೋಡಿ, ಈ ತರ ಪ್ರತಿ ಒಬ್ಬೆಗೆ ಹಾಕುವಾಗ್ಲೂ ಈ ತರ ಕೈನಲ್ಲಿ ಚೆನ್ನಾಗಿ ನಾದ್ಕೊಂಡ್ರೆ ನಿಮಗೆಲ್ಲೂ ಕಟ್ಟಾಗಲ್ಲ, ಈಸಿಯಾಗಿ ಬರುತ್ತೆ. chakli ಮೋಲ್ಡ್ಗೆ ಸ್ವಲ್ಪ ಎಣ್ಣೆನ ಹಾಕೊಂಡು ಈ ರೀತಿ ಚೆನ್ನಾಗಿ ಫಿಕ್ಸ್ ಮಾಡ್ಕೊಳ್ಳಿ. ಒಂದ್ ಸ್ವಲ್ಪನೂ ಏರ್ ಗ್ಯಾಪ್ ಇರಬಾರ್ದು. ಈ ತರ ಚಕ್ಲಿನ ಒತ್ಕೋಬೇಕು. ನೋಡಿ, ಇದನ್ನ ಸೆಕ್ಯೂರ್ ಮಾಡಿದ್ರೆ ಸಣ್ಣಕ್ಕೆ ಒಂದೇ ಸಮ ಶೇಪ್ ಬರುತ್ತೆ. ಮೂರ್ ರೌಂಡ್ ಅಥವಾ ನಾಲ್ಕು ರೌಂಡ್, ನಿಮಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ಮಾಡ್ಕೋಬಹುದು. ಒಂದೇ ಸಮ ನೀವು ಈ ತರ ಮೂರು ನಾಲ್ಕು ರೌಂಡ್ನ ಈ ತರ ಒತ್ಕೊಂಡು ಎಣ್ಣೆ ಎಷ್ಟು ಕಾಯಕ್ಕಿಟ್ಟಿರ್ತೀರಾ ಅಷ್ಟಕ್ ಮಾತ್ರ ಸೇರೋ ಅಷ್ಟು ಮಾತ್ರ chakli ಹಾಕೋಬೇಕು. ಕ್ರೌಡ್ ಮಾಡ್ತು ಅಂತ ಅಂದ್ರೆ ಬೇಯಲ್ಲ, ಒಂದೊಂದ್ ಮೆತ್ತಗಾಗ್ತವೆ. ಸೊ ನೋಡಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಉರಿನ ಮೀಡಿಯಂಗೆ ಇಟ್ಕೊಂಡು ಹಾಕೊಂಡು ಇದು ತಳಕ್ ಹೋಗೋವರ್ಗುನು, ಅಂದ್ರೆ ಈ ತರ ತುಂಬಾ ಬಬಲ್ಸ್ ಕಾಣಿಸುತ್ತಲ್ವಾ, ಅದು ಬರ್ತಾ ಬರ್ತಾ chakli ಬೇಯ್ತಾ ಬೇಯ್ತಾ ಸ್ವಲ್ಪ ಕಡಿಮೆ ಆಗುತ್ತೆ. ಅಲ್ಲಿವರೆಗೂ ಬೇಯಿಸ್ಕೋಬೇಕು. ತುಂಬಾ ಕೆಂಪುಗೂ ಮಾಡ್ಬೇಡಿ, ಸೀದೋದಂಗ ಆಗ್ಬಿಡುತ್ತೆ. ನಿಮ್ಗೆ ಎಣ್ಣೆಲಿ ಇರುವಾಗ ಗೊತ್ತಾಗಲ್ಲ. ಸೊ ನೋಡ್ಕೋತಾ ಇರ್ಬೇಕು. ಪಕ್ಕದಲ್ಲೇ ಇನ್ನೊಂದು ಒಬ್ಬೆ ಕೂಡ ಒತ್ಕೋತಾ ಇದ್ದೀನಿ. ನೀವು ತುಂಬಾ ಜಾಸ್ತಿ ಹತ್ತು ಹನ್ನೊಂದು ಹಾಕ್ತಿರ chakli ಅನ್ಕೊಳ್ಳಿ, ದೊಡ್ಡ ಬಾಣ್ಲಿ ಇಟ್ಬಿಟ್ಟು, ಅವಾಗ ಉರಿ ಮೀಡಿಯಂಗೆ ಇಟ್ಕೋಬಾರ್ದು, ಅದಕ್ಕೆ ತಕ್ಕಂತೆ ಉರಿನ ಜಾಸ್ತಿ ಇಟ್ಕೋಬೇಕು. ಈಗ ಒಂದ್ ನಾಲ್ಕು ಐದು ಹಾಕೊಳ್ಳೋದಾದ್ರೆ ಸಾಕು. ಮೀಡಿಯಂ ಉರಿನಲ್ಲಿ ಇಟ್ಕೊಂಡು ಒಂದೇ ಸಮ ಬೇಯಿಸಿ, ಒಂದ್ಸಲ ಉರಿ ಕಡಿಮೆ ಮಾಡೋದು ಒಂದ್ಸಲ ಜಾಸ್ತಿ ಮಾಡೋದು ಮಾಡಬಾರ್ದು. ಕರೆಕ್ಟಾಗಿ ಬೇಯಲ್ಲ chakli. ಈ ತರ ಹದವಾಗಿ ಪೂರ್ತಿ ಬಬಲ್ಸ್ ಎಲ್ಲ ಕಡಿಮೆ ಆಗೋವರೆಗೂ ಒಂದ್ಸಮ ಬೇಯಿಸ್ಕೊಂಡು ತೆಗ್ದಿಟ್ಕೊಳ್ಳಿ. ಪೂರ್ತಿ ಆರಿದ್ಮೇಲೆ ಇದು ಎಣ್ಣೆ ಎಲ್ಲ ಸೋರಿ ತಣ್ಣಗಾದ್ಮೇಲೆ ಒಂದ್ ಏರ್ ಟೈಟ್ ಬಾಕ್ಸ್ ನಲ್ಲಿ ಸ್ಟೋರ್ ಮಾಡಿಡ್ಬೇಕು. ನೋಡಿ, ಇದು ಲೈಟ್ ಇಲ್ದಂಗೆ ತೆಗ್ದಿರೋದು, ಯಾವ ಕಲರ್ ಇದೆ. ಸೊ ಲೈಟ್ ಆಗ್ತು ಅಂತ ಅಂದ್ರೆ ಡಾರ್ಕ್ ಆಗುತ್ತೆ ಅದು. ನಿಮ್ಗೆ ವಿಡಿಯೋದಲ್ಲಿ ತೋರ್ಸಂಗೆ ಕೆಂಪಗ್ ಮಾಡಬಾರ್ದು. ಇದು ನೋಡಿ, ಲೈಟ್ ಇಲ್ಲ, ನ್ಯಾಚುರಲ್ ಆಗಿರೋ ಅಂತ ಬೆಳಕಲ್ಲಿ ತೆಗ್ದಿರೋ ಅಂತದ್ದು. ಲೈಟ್ ಹಾಕಿದ್ರೆ ಈ ಕಲರ್ ಬರುತ್ತೆ. ಸೊ ಅದ್ ಲೈಟ್ ಅಲ್ಲಿ ಹಂಗ್ ಕಾಣಿಸ್ತಿದೆ ಅಷ್ಟೇನೆ. ಚೆನ್ನಾಗಿರುತ್ತೆ chakli, ಗರ್ಗರಿಯಾಗಿರುತ್ತೆ. ಸುಮಾರು ದಿನ ಸ್ಟೋರ್ ಮಾಡ್ಕೋಬಹುದು. ಕರೆಕ್ಟಾಗಿ ಬೇಯಿಸ್ಬೇಕಷ್ಟೇನೆ ಒಂದ್ ಸಮ. ಇದು ಕಲರ್ ಬರ್ದಲೆ ತೆಗೆದ್ರುನು ಮೆತ್ತಗಾಗ್ತವೆ, ತುಂಬಾ ಬೇಯಿಸಿದ್ರು ಒಂಥರ ಸೀದೋದಂಗ ಆಗ್ತವೆ. ಹದವಾಗಿ ಬೇಯಿಸ್ಕೊಳ್ಳಿ. ಸೊ ಹಬ್ಬಕ್ಕೆ ಖಂಡಿತ ಮಿಸ್ ಮಾಡ್ದಂಗೆ ಈ ಚಕ್ಲಿನ ಟ್ರೈ ಮಾಡಿ ಹೇಗಾಯ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.